Hello, welcome to my mini vlog. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು, ನನ್ನ ಹಸ್ಬೆಂಡ್, ನನ್ನ ಮಗ ಹೊರಗಡೆ ಹೋಗ್ತಾ ಇದೀವಿ. ಈಗಾಗಲೇ ಸಂಜೆ ಏಳು ಗಂಟೆ ಆಗಿದೆ. ನಾವು ನೆಕ್ಸಸ್ ಮಾಲ್ಗೆ ಹೋಗೋಣ ಅಂತ ಹೇಳಿ ಪ್ಲಾನ್ ಮಾಡಿದೀವಿ. ನೀವು ನನ್ನ ಜೊತೆ ಬನ್ನಿ. ಇವತ್ತು ನನ್ನ ಮಿನಿ ಬ್ಲಾಗ್ ಹೇಗಿರುತ್ತೆ ಅಂತ ಪೂರ್ತಿ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅಪ್ಪು, ಹಾಯ್ ಮಾಡು. ಹಾಯ್.
ನಾವು ಮನೆಯಿಂದ ಹೊರಟಿದ್ದೆ ತುಂಬಾನೇ ತಡ ಆಗಿತ್ತು ಇವತ್ತು. ಜೊತೆಗೆ ಹೊರಡ್ತಾ ಇದ್ದಾಗೆ ಮಳೆ ಕೂಡ ಸ್ಟಾರ್ಟ್ ಆಯಿತು. ಬಟ್ ಅಷ್ಟರೊಳಗಡೆ ನಾವು ಬೇಗ ಹೋಗಿ ಮಾಲ್ನ ರೀಚ್ ಆದ್ವಿ. ನೀವೀಗ ನೋಡ್ತಾ ಇರ್ಬೋದು, ನನ್ನ ಮಗಂಗಂತೂ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದಾಗೇನೆ ಫುಲ್ ಖುಷಿ ಆಗ್ಬಿಡ್ತಾನೆ. ತುಂಬ ದಿನದಿಂದ ಒಂದಷ್ಟು ಕಿಚನ್ ಐಟಮ್ಸ್ನ ತಗೋಬೇಕು ಅಂತ ಅನ್ಕೊಳ್ತಾನೆ ಇದ್ದೆ, ಆದರೆ ಟೈಮ್ ಸಿಕ್ಕಿರಲಿಲ್ಲ. ಅದಕ್ಕೆ ಇವತ್ತು ಕಾಲ ಕೂಡ ಬಂದಿದೆ ಅಂತ ಅನ್ಸುತ್ತೆ. ಅದಕ್ಕೂ ಮುಂಚೆ h&m ಗೆ ಹೋಗ್ತಾ ಇದ್ದೀನಿ. ತುಂಬ ದಿನದಿಂದ ಒಂದಷ್ಟು ಶೇಡ್ಸ್ನ ಇಲ್ಲಿ ನಾನು ಪರ್ಚೇಸ್ ಮಾಡಬೇಕು ಅಂತ ಹೇಳಿ ಪ್ಲಾನ್ ಮಾಡಿದ್ದೆ. ನನಗಂತೂ h&m ಅಲ್ಲಿ ಸನ್ ಗ್ಲಾಸಸ್ ಅಂದರೆ ಸಿಕ್ಕಾಬಟ್ಟೆ ಇಷ್ಟ ಆಗುತ್ತೆ. ಜೊತೆಗೆ ಬಟ್ಟೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಬ್ಯೂಟಿಫುಲ್ ಕಲೆಕ್ಷನ್ಸ್ಗಳು ಬಂದಿದೆ. ಯಾರಿಗಾದ್ರೂ shopping ಮಾಡೋ ಪ್ಲಾನ್ ಇದ್ದರೆ ಇದು ಗುಡ್ ಟೈಮ್ ಅಂತ ಹೇಳ್ತೀನಿ. shopping ಮುಗಿಸ್ಕೊಂಡು h&m ಇಂದ ನೆಕ್ಸ್ಟು ನಾನು ಹೋಮ್ ಸೆಂಟರ್ ಕಡೆ ಹೋಗ್ತಾ ಇದ್ದೀನಿ. ಅದಕ್ಕೆ ಮುಂಚೆ ನನ್ನ ಮಗನಿಗೆ ಒಂದು ಸ್ವಲ್ಪನಾದರೂ ಎಂಟರ್ಟೈನ್ಮೆಂಟ್ ಮಾಡಲೇಬೇಕಲ್ವಾ, ಇಲ್ಲ ಅಂದರೆ ಅವ್ನು ಕೋಪ ಮಾಡ್ಕೊಂಡ್ಬಿಡ್ತಾನೆ. ನನ್ನ ಮಗನ್ನ ಖುಷಿಯಾಗಿ ಸ್ವಲ್ಪ ಹೊತ್ತಾದರೂ ಟೈಮ್ ಪಾಸ್ ಮಾಡಿಸ್ಬಿಟ್ರೆ ನಮಗೂ shopping ಮಾಡೋಕ್ಕೆ ನೆಮ್ಮದಿ. ಅಮ್ಮ, ನಾನು ಕೂಡ ಟ್ರೈನಲ್ಲಿ ಹೋಗಬೇಕು ಅಂತ ಹೇಳಿ ಕೇಳ್ದ. ಸೊ ಅವನ್ನ ಫಸ್ಟು ಟ್ರೈನಲ್ಲಿ ಒಂದು ಒಂದೆರಡು ರೌಂಡ್ ಹೊಡ್ಸಿದ್ವಿ. ಅದಾದಮೇಲೆ ಅವ್ರ ಅಪ್ಪನ ಜೊತೆ ಇಲ್ಲಿ ಬೈಕ್ ರೈಡ್ ಮಾಡ್ತಾ ಇದ್ದಾನೆ. ಸಖತ್ತಾಗಿದೆ ಅಲ್ವಾ, ಫುಲ್ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಮಂತ್ಲಿ ಒಂದು ಟೂ ಟು ತ್ರೀ ಟೈಮ್ಸ್ ನನ್ನ ಮಗನ ಈ ರೀತಿ ಆ್ಯಕ್ಟಿವಿಟೀಸ್ನಲ್ಲಿ ಯಾವಾಗಲೂ ನಾನು ಕರ್ಕೊಂಡೋಗಿ ಆಟ ಆಡಿಸ್ತಾ ಇರ್ತೀನಿ. ಯಾಕಂದರೆ ಅವನಿಗೂ ಕೂಡ ಬ್ರೈನ್ ಡೆವಲಪ್ಮೆಂಟ್ ಕೂಡ ಚೆನ್ನಾಗಾಗೋದ್ರ ಜೊತೆಗೆ ಆ್ಯಕ್ಟಿವ್ ಆಗಿರೋದಕ್ಕೆ ಸಹಾಯ ಮಾಡುತ್ತೆ. ಲಾಸ್ಟಲ್ಲಿ ಅವನಿಗೆ ಒಂದು ಜೀಪ್ ರೈಡ್ ಕೂಡ ಮಾಡಿಸಿ ಅಲ್ಲಿಂದ ಡೈರೆಕ್ಟಾಗಿ ನಾನು ಹೋಗಿದ್ದೆ ಹೋಮ್ ಸೆಂಟರ್ಗೆ. ನನಗಂತೂ ಹೋಮ್ ಸೆಂಟರ್ನಲ್ಲಿ shopping ಮಾಡೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಯಾಕಂದರೆ ಅಲ್ಲಿರೋ ಒಂದು ಒಂದು ಕಲೆಕ್ಷನ್ಸ್ ಕೂಡ ಅಷ್ಟು ಯೂನಿಕ್ ಆ್ಯಂಡ್ ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದು. ತುಂಬ ದಿನದಿಂದ ನನ್ನ ಕಿಚನ್ಗೆ ಒಂದಷ್ಟು ಐಟಮ್ಸ್ನ ಹೋಮ್ ಸೆಂಟರ್ನಲ್ಲಿ shopping ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಅದೇ ರೀತಿ ಇವತ್ತು shopping ಮಾಡಿ ಮುಗಿಸಿದ್ದೀನಿ. ಬಟ್ ಇವತ್ತು ನಾನು ಏನೇನೆಲ್ಲ shopping ಮಾಡಿದೆ ಅಂತ ನೀವು ತಿಳ್ಕೊಬೇಕಾ? ಡೆಫಿನೆಟ್ಲಿ ನನ್ನ ಅಪ್ಕಮಿಂಗ್ ಲಾಂಗ್ ವಿಡಿಯೋನ ನೀವು ನೋಡಬೇಕಾಗತ್ತೆ. ಹೋಮ್ ಸೆಂಟರಿಂದ ಹೊರಗಡೆ ಬಂದ ತಕ್ಷಣ ನನ್ನ ಕಣ್ಗೆ ಬಿದ್ದಿದ್ದೆ ಈ ಥರದ ಒಂದು ಸ್ಮಾಲ್ ಸ್ಮಾಲ್ ಸ್ಟಾಲ್ಸ್. ಹೆಣ್ಮಕ್ಳಿಗೆ ಬೇಕಾಗಿರೋ ಎಲ್ಲ ಆಕ್ಸೆಸರೀಸ್ ಕಲೆಕ್ಷನ್ಸ್ ಕೂಡ ತುಂಬಾನೇ ಯೂನಿಕ್ ಆಗಿ ಇಲ್ಲೂ ಕೂಡ ಸಿಗುತ್ತೆ, ನೀವು ಟ್ರೈ ಮಾಡ್ಬೋದು. ಇಲ್ಲಿಂದ ಹೊರಟ್ವಿ. ಈಗ ನೆಕ್ಸ್ಟ್ ನಾನು ಹೋಗ್ತಾ ಇರೋದನ್ನೇ ನನ್ನ K S I C sari ಯಾರೆಲ್ಲ ವಿಡಿಯೋಸ್ ನೋಡಿದಿರೋ ಅವ್ರಿಗೆಲ್ಲ ಖಂಡಿತ ಈ ಆಂಟಿ ಗೊತ್ತೇ ಇರ್ತಾರೆ. ಹೌದು, ನನ್ನ ಫೇವ್ರೆಟ್ ಆಂಟಿ ಮನೆಗೆ ನಾನು ನಮ್ಮ ತೋಟದ ಮಾವಿನಕಾಯಿಂದ pickle ಮಾಡಿದ್ದೆ. ಜೊತೆಗೆ ಒಂದಷ್ಟು ಮ್ಯಾಂಗೋಸ್ ಕೂಡ ಇತ್ತು. ಆಂಟಿಗೂ ಸ್ವಲ್ಪ ಹಣ್ಣು ಮತ್ತೆ pickle ನ ಕೊಟ್ಬಿಟ್ಟು ಬರೋಣ ಅಂತ ಹೇಳಿ ಸೀದಾ ಆಂಟಿ ಮನೆ ಕಡೆಗೆ ಹೊರಟ್ಬಿಟ್ವಿ. ಇನ್ನು ನನ್ನ ಬ್ಲಾಗ್ಸ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಲೈಕ್ ಅಂಡ್ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ thank you so much for watching my video. Bye bye.